ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome to our YouTube channel. ನಾನಿವತ್ತು ಸೀರೆ ಎಡ್ಜ್ನ ಯಾವ ರೀತಿ ಸ್ಟಿಚ್ ಮಾಡಿಕೊಂಡು ಫಾಲ್ ಯಾವ ರೀತಿ ಹಾಕ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸೀರೆನ ಅರ್ಧ ಇಂಚು ತೊಗೊಂಡು ಅದ್ರಲ್ಲಿ ಕಾಲು ಇಂಚು ಒಳಗಡೆ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ಸೊ ಇದನ್ನು ಸ್ಟಿಚ್ ಮಾಡ್ಕೊಳ್ತಾ ಬಂದು ಹಾಫ್ ಇಂಚ್ ಒಳಗಡೆ ಹೋಗಬೇಕು ಫ್ರೆಂಡ್ಸ್ ನೀಟಾಗಿ. ಸೊ ಇದನ್ನು ಒಂದು ನೀಟಾಗಿ ಎಳ್ಕೊಂಡು ಸ್ಟಿಚ್ ಹಾಕೊಂಬನ್ನಿ, ಯಾಕಂತಂದರೆ ಹೊರಗಡೆ ಇರ್ತಕ್ಕಂಥ ಇದು ದಾರ ಹೊರಗಡೆ ಬರಬಾರ್ದು. ಈ ರೀತಿ ಪ್ರತಿಯೊಂದನ್ನು ಸ್ಟಿಚ್ ಮಾಡ್ಕೊಳ್ಳಿ. ಸೊ ನೋಡಿ, ಎಡ್ಜು ಆ ದಾರ ಅನ್ನೋದು ನಮಗೆ ಮತ್ತೆ ಕಾಣಬಾರ್ದು. ಒಂದು ಫೋಲ್ಡ್ ಮಾಡ್ಕೊತೀವಿ, ಮತ್ತೊಂದು ಡಬಲ್ ಫೋಲ್ಡ್, ಆ ಫೋಲ್ಡ್ನ ಮತ್ತೆ ಈ ರೀತಿ ಟರ್ನ್ ಮಾಡಿಕೊಂಡು ಹಾಕೋತೀನಿ. ಸೊ ಅವಾಗ ನಮಗೆ ನೀಟ್ ಫಿನಿಶಿಂಗ್ ಬರುತ್ತೆ. ಡಬಲ್ ಫೋಲ್ಡಿಂಗ್ ಇರಬೇಕು. ಮತ್ತು ಆ ಎಡ್ಜ್ ಅನ್ನೋದು ನಮಗೆ ಹೊರಗಡೆ ಕಾಣಬಾರ್ದು. ಅದು ಖಾರ ಕಾಣೋದ್ರಿಂದ ಒಂಥರ ತಾರೆ ತಾರೆ ಅಂತಾರಲ್ಲ, ಆ ಟೈಪು ಬಟ್ಟೆಗಳು ಬರ್ತಾ ಇರುತ್ತೆ. ಸೊ ಈ ರೀತಿ ನಾನು ಎಡ್ಜ್ ಪೂರ್ತಿ ಈ ರೀತಿ ಸ್ಟಿಚ್ ಮಾಡಿಕೊಂಡು ಕೊನೆಗೊಂದು ಸಲ ರಫ್ ಮಾಡ್ಕೊಬಿಡ್ತೀನಿ. ಸೊ ಇವಾಗ ಬನ್ನಿ, ಸೊ ಇದಾಯಿತು. ಸೊ ಇವಾಗ ಸೀರೆಗೆ ಯಾವ ರೀತಿ ಫಾಲ್ ಹಾಕೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಸೊ ಇವಾಗ ಸೊ ಇವಾಗ ಫ್ರೆಂಡ್ಸ್ ನೀಟಾಗಿ ಎಡ್ಜ್ ಎರಡನ್ನು ಫಾಲನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಸೊ ಇವರು ದಪ್ಪ ಇರೋದ್ರಿಂದ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಒಂದು ಹತ್ತರಿಂದ ಹನ್ನೆರಡು ಇಂಚನ್ನ ಬಿಡ್ಬೋದು. ಬಟ್ ಇವರು ಸ್ವಲ್ಪ ದಪ್ಪ ಇರೋದ್ರಿಂದ ಜಸ್ಟ್ ಒಂಬತ್ತು ಇಂಚ್ ಮಾತ್ರ ನಾನು ಬಿಟ್ಕೋತೀನಿ. ಸೀರೆಯಲ್ಲಿ ಈ ರೀತಿ ಇದು ಮಾಡಿಕೊಂಡು ಫಾಲಲ್ಲಿ ಸ್ಟಿಚ್ ಇರುತ್ತೆ ನೋಡಿ, ಅದು ಕೆಳಗಡೆ ಬರಬೇಕು. ಆ ರೀತಿ ಬರೋ ಹಾಗೆ ಒಂದು ಅರ್ಧ ಇಂಚು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಫಾಲ್ನ ಫೋಲ್ಡ್ ಮಾಡಿಕೊಂಡು ಸೀರೆ ಎಡ್ಜಿಗೆ ನೀಟಾಗಿ ಇಟ್ಕೋಬೇಕು ಫ್ರೆಂಡ್ಸ್. ಒಂದ್ಸಲ ಈ ರೀತಿ ಎಡ್ಜನ್ನು ಇಟ್ಕೊಬಿಟ್ಟು ಸೀರೆನ ಸಮಭಾಗ ಕೆಳಗೆ ಬಂದು ಉಲ್ಟಾ ಮೇಲಿರಬೇಕು. ಮತ್ತು ನೋಡಿ, ಇವರಿಗೆ ಒಂಬತ್ತು ಇಂಚು ಮಾತ್ರ ಬಿಟ್ಕೋತೀನಿ. ಸ್ಟಿಚ್ ಇರೋ ಅಂಥ ಫಾಲ್ನ ಕೆಳಗಡೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದನ್ನೊಂದು ಅರ್ಧ ಇಂಚು ಫೋಲ್ಡ್ ಮಾಡಿ ಇಟ್ಕೊಂಡು ಸೊ ಸೇಫ್ಟಿಗೆ ಬೇಕಿದ್ರೆ ಒಂದು ಗುಂಡು ಪಿನ್ನನ್ನು ಸಹ ಹಾಕ್ಕೋಬೋದು ಫ್ರೆಂಡ್ಸ್. ಸೀರೆ ಎಡ್ಜಿಗೆ ನೀಟಾಗಿ ಇಟ್ಕೊಳ್ಳಿ. ಸರಿ, ನಾನು ಗುಂಡು ಪಿನ್ ತೆಗಿತೀನಿ ನೋಡಿ. ಸೀರೆ ಎಡ್ಜಿಗೆ ನೀಟಾಗಿ ಇಟ್ಕೊಂಡು ಒಂದ್ಸಲ ರಫ್ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಪ್ರತಿಯೊಂದು ಕ್ಲಾತಿಗೂ ಅಷ್ಟೇ ರಫ್ ಮಾಡಿಕೊಂಡು ಮತ್ತು ಸ್ಟಿಚ್ಚನ್ನ ಸೆಟ್ಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ. ಸೊ ಇದಾದಮೇಲೆ ಅಲ್ಲಿರ್ತಕ್ಕಂಥ ದಾರನೂ ಸಹ ಕಟ್ ಮಾಡಿಬಿಟ್ಟು ಎಡ್ಜಿಗೆ ನೀಟಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್. ಸೀರೆ ಮತ್ತು ಫಾಲ್ ಎಡ್ಜ್ ಎರಡು ಅಟ್ ಸಮವಾಗಿ ಬರೋ ಆ ರೀತಿ ಇಟ್ಕೊಂಡು ಒಂದು ಸ್ಟಿಚ್ ಮಾಡ್ಕೊಳ್ತಾ ಬರ್ತೀನಿ. ಈಗ ಮಾಡ್ಕೊಂಡು ಮತ್ತು ಕೈ ಕೈ ಸಪೋರ್ಟ್ ತೊಗೊಂಡು ಸೀರೆನ ಒಂದು ಸ್ವಲ್ಪನೂ ಆಚೆ ಈಚೆ ಹೋಗದೆ ಇರೋ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಬರ್ತೀನಿ ನೋಡಿ. ಈಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣ್ತಿರತ್ತೆ ಎಡ್ಜು ಅಂತೇಳಿ. ಸೊ ಸೀರೆ ಎಡ್ಜು ಮತ್ತು ಮತ್ತು ತೀರಾ ರಫಾಗಿ ಎಳಿಬಾರ್ದು, ಎಳೆದಷ್ಟು ಬಟ್ಟೆ ಟೈಟ್ ಬಂದು ಫಾಲ್ ಸುಕ್ ಸುಕ್ಕಾಗುತ್ತೆ. ಫ್ರೀ ಹ್ಯಾಂಡಲ್ಲೇ ಹಿಡ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಬರ್ತೀನಿ ನೋಡಿ.
ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕ್ಲಾತನ್ನು ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಎಡ್ಜ್ ನೀಟಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್. ಪ್ರತಿಯೊಂದು ಅಷ್ಟೇ, ಫಾಲ್ ಎಡ್ಜು ಮತ್ತು ಸೀರೆ ಎಡ್ಜು ನಮಗೆ ನೀಟಾಗಿ ಬರೋ ರೀತಿ ನಾವು ನೋಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ಈಗ ಎಂಡಿಂಗಿಗೂ ಅಷ್ಟೇ ಫ್ರೆಂಡ್ಸ್, ಒಂದು ಹಾಫ್ ಇಂಚನ್ನ ನಾವು ಫೋಲ್ಡ್ ಮಾಡ್ಕೋಬೇಕು. ಒಳಗಡೆ ಮುಖ ಮಾಡ್ಕೊಂಡು ಫೋಲ್ಡ್ ಮಾಡಿಕೊಂಡು ನೀಡಲ್ ಮಾತ್ರ ಬಟ್ಟೆ ಒಳಗಡೆನೇ ಇರಬೇಕು, ಫೋಲ್ಡ್ ಮಾತ್ರ ಮೇಲೆ ತೊಗೋಬೇಕು. ನೋಡಿ, ಈ ರೀತಿ ಮತ್ತೆ ಬಟ್ಟೆ ಕೈಯಿಂದ ಸಮ ಮಾಡಿಕೊಂಡು ಎರಡೂ ಕಡೆ ಸಮ ಮಾಡಿಕೊಂಡು ಒಂದು ಸ್ಟಿಚ್ಚನ್ನ ನೀಟಾಗಿ ಹಾಕ್ಕೊಂಬನ್ನಿ. ಸೊ ಈಗ ಟರ್ನ್ ಮಾಡ್ಕೋಬೇಕಾದ್ರೂ ಅಷ್ಟೇ, ನೀಡಲ್ಲು ಬಟ್ಟೆ ಒಳಗಡೆನೇ ಇರಲಿ, ಫೂಟ್ ಮಾತ್ರ ಎತ್ಕೊಂಡು ಸೊ ದಾರನ ಕಟ್ ಮಾಡಿಕೊಂಡು ಈಗ ಕೈಯಿನ ಸಹಾಯದಿಂದ ಕೈಯಿಂದ ಒಂದ್ಸಲ ನೀಟಾಗಿ ಬಟ್ಟೆ ಎಳ್ಕೊಳ್ಳಿ. ಬಟ್ಟೆ ತೀರಾ ಹೆವಿಯಾಗಿ ಎಳಿಬೇಡಿ, ಯಾಕಂತಂದರೆ ಸುಕ್ ಸುಕ್ಕಾಗ್ಬಿಡುತ್ತೆ. ಸೊ ಕೈ ಸಪೋರ್ಟ್ ತೊಗೊಂಡು ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ ಫ್ರೆಂಡ್ಸ್. ನಾನು ಇದೇ ರೀತಿ ಫಾಲ್ನ ಹಾಕೋದು ನೋಡಿ, ಈ ರೀತಿ ಹಾಕ್ಕೋತೀನಿ. ಕೈ ಸಪೋರ್ಟ್ ತೊಗೊಂಡು ಸ್ಟಿಚ್ ಮಾಡ್ಕೊಳ್ತಾ ಬರ್ತೀನಿ. ಯಾವ ಬಟ್ಟೆನೂ ಸುಕ್ಲು ಸುಕ್ಲಾಗಲ್ಲ, ತುಂಬಾ ನೀಟಾಗಿ ಬರುತ್ತೆ ಫಾಲು. ಸೊ ಈ ಒಂದು ಮೆಥಡು ಈ ರೀತಿ ಇದೆ ಫ್ರೆಂಡ್ಸ್. ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಬರ್ತೀನಿ. ಕೈ ಸಪೋರ್ಟ್, ಕೈಗೆಯಿಂದ ನಾವು ಎಷ್ಟು ಬಟ್ಟೆನ ಈ ಸಮ ಮಾಡಿಕೊಂಡು ಸ್ವಲ್ಪನೂ ಸುಕ್ಕಿಲ್ದಂಗೆ ಹೊಲಿತೀವೋ ಅಷ್ಟು ನೀಟಾಗಿ ನಮಗೆ ಫಾಲ್ ಅನ್ನೋದು ಬರುತ್ತೆ. ಯಾಕಂತಂದರೆ ನಾವು ಮಾಡೋವಂಥ ಕೆಲಸ ಚೆನ್ನಾಗಿದ್ರೆ ಮತ್ತೊಂದು ದಿನ ನಮಗೆ ಹೊಲ್ಕೊಡಿ ಅಂತ ಹೇಳ್ತಾರಲ್ವ. ಜಸ್ಟ್ ಈ ಕೆಲಸ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಒಂದು ದಿನ ಮಾಡೋದಲ್ಲ. ಸೊ ನಮ್ಮ ನಮ್ಗೆ ಆಗೋ ತನಕ ನಾವು ಮಾಡೋವಂಥ ಕೆಲಸ. ಹಾಗಾಗಿ ನೋಡಿ, ನೀಟಾಗಿ ಎಳ್ಕೊಂಡು ಒಂದು ಕೈ ಸಪೋರ್ಟ್ ತೊಗೊಳ್ಳಿ, ಕೈ ಸಪೋರ್ಟ್ ತೊಗೊಂಡು ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ. ಸೊ ಈ ರೀತಿ ಎಡ್ಜಿಗೆ ಬಂದಾಗಲೂ ಅಷ್ಟೇ ಗುಂಡು ಪಿನ್ ತೆಗೆದುಬಿಟ್ಟು ಅಲ್ಲೂ ಸಹ ಕ್ಲೀನಾಗಿ ಸ್ಟಿಚ್ ಮಾಡಿಕೊಂಡು ಫೂಟ್ ಬಟ್ಟೆ ಒಳಗಡೆನೇ ಇರಲಿ, ಸೀರೆ ಎಳ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಂಬನ್ನಿ. ಸೊ ಇದಾಗಿತ್ತು ಫಾಲ್ ಹಾಕುವಂಥ ವಿಧಾನ. ಸೊ ತಮ್ಮೆಲ್ರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಕಾಣ್ತಿದೆ ಅಂತೇಳಿ, ಒಂದು ಚೂರು ಆಚೆ ಈಚೆ ಹೋಗಿರೋದಿಲ್ಲ ಸ್ಟಿಚ್ಚು, ತುಂಬ ನೀಟಾಗಿ ಫಿನಿಶಿಂಗ್ ಬಂದಿರುತ್ತೆ ಫ್ರೆಂಡ್ಸ್. ಬಟ್ಟೆ ಅನ್ನೋದು ಸುಕ್ಕಲಾಗಿರೋದಿಲ್ಲ, ಫಾಲ್ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗ್ತಿರೋದಿಲ್ಲ, ಇಷ್ಟು ನೀಟಾಗಿ ಬಂದಿದೆ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಇದಾಗಿತ್ತು ನನ್ನ ಒಂದು ವಿಡಿಯೋ. ಸೊ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್.